ಹೌದು ಅಂತ ಆದರೆ ದೇವರ ಚಿತ್ತಕ್ಕೆ ನಾವು ಒಪ್ಪಿಸಿಕೊಡೋದಾದರೆ ನೋಡಿ ದೇವರ ಕಾರ್ಯ ನಡೀಲಿಕ್ಕೆ ಸಾಧ್ಯ ಆಗ್ತದೆ. ಮರಿಯಳ ಬಳಿಗೆ ದೂತನು ಬರ್ತಾ ಇದ್ದಾರೆ.
ಹೌದು,
ಬರುವಾಗ ಮರಿಯಳಿಗೆ ಆ್ಯಕ್ಚುಲಿ ಇನ್ನು ಯವನಸ್ಥೆ, ಅವರು ಕನ್ಯೆಯಾಗಿದ್ದರು, ಪುರುಷನನ್ನು ಅರಿಯದವಳಾಗಿದ್ಲು.
ಕನ್ಯೆಯಾಗಿದ್ಲು, ಹ್ಮ್, ಅರಿಯದವಳಾಗಿದ್ಲು. ಹೌದು,
ಆಗ ನೋಡಿ, ಆವಾಗ ದೇವರಿಗೆ ಅವಳ ಆ ದೇವರ ಬಳಿಯಿಂದ ಬಂದ ಆ ಮಾತು ಕೇಳಿದ ಕೂಡಲೇ ಒಪ್ಪಿಸಿಕೊಡ್ತಾ ಇದ್ದಾಳೆ.
ಹ್ಮ್, ಹೌದು, ಹೌದು,
ನಿನ್ನ ದಾಸಿ ನಾನು, ನಿನ್ನ ಚಿತ್ತದಂತೆ ನನಗೆ ಆಗಲಿ.
ನನಗಾಗಲಿ.
ಯೋ ಅದು ಊರಿನ ಜನ ನನ್ನ ಬಗ್ಗೆ ಏನು ಹೇಳ್ತಾರೆ, ನಾನು ಏನು ಮಾಡ್ತಾ ಇದ್ದೇನೆ ಅದೆಲ್ಲ ಅವಳು ಲಕ್ಷ್ಯಕ್ಕೆ ತಕ್ಕೊಳ್ಳಿಲ್ಲ.
ಹ್ಮ್, ಲಕ್ಷ್ಯಕ್ಕೆ ತಕೊಳ್ಳಿಲ್ಲ. ಹೌದು, ಹ್ಮ್
ಯಾರೇನಾದರೂ ಹೇಳಲಿ, ದೇವರ ಚಿತ್ತ, ದೇವರ ಬಳಿಯಿಂದ ಬಂದ ಮಾತು ಅದು ನೆರವೇರ್ತದೆ, ಅದಕ್ಕೆ ನನ್ನನ್ನು ಒಪ್ಪಿಸಿಕೊಡ್ತಾ ಇದ್ದೇನೆ.
ಹ್ಮ್, ಹೌದು,
ರೂತಳು ಸಹ ಹಾಗೆ ಮಾಡಿದ್ದು, ಆ ದೇವರ ಚಿತ್ತಕ್ಕೆ ತನ್ನನ್ನು ಒಪ್ಪಿಸಿಕೊಟ್ಟು ಬೋವಜನನ್ನೇ ದೇವರು ಸಿದ್ಧ ಮಾಡಿದ್ದಾದರೆ ಹೌದು, ನನಗೆ ಅವನೇ ಸಾಕು.
ಹೌದು, ಹ್ಮ್, ಸಾಕು
ಕುಟುಂಬ ಜೀವಿತ ನಡೆಸಲಿಕ್ಕೆ ದೇವರ ಚಿತ್ತ ಬಹಳ ಪ್ರಾಮುಖ್ಯವಾಗಿ ಬೇಕಾಗಿರುವಂಥದ್ದು.
ಅಂದರೆ.